ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ರಮೇಶ್ ಅವರೇ, ನೀವು ಮನೆಯಲ್ಲಿ ವಾಸ್ತು ಹೆಚ್ಚು ಕಮ್ಮಿ ಆದರೆ ಸ್ವಲ್ಪ ದೋಷಗಳು ತೊಂದರೆಗಳಿಂದ ಸಮಸ್ಯೆ ಆಗುತ್ತೆ ಅನ್ನೋದು ಒಂದು ವಿಡಿಯೋ ಮಾಡಿದ್ರಿ.
ಹೌದು ಸರ್.
ಅದು ಬಿಟ್ಟು ಮನೆಗಳಲ್ಲಿ ನಿಮಗೆ ದೋಷ ಹೆಂಗಿದೆ, ಯಾವ ಥರ? ಈಗ ವಾಸ್ತು ಎಲ್ಲ ಸರಿ ಇದ್ದರೂ ಕೂಡ ಕೆಲವೊಂದು ಸರಿ ಮನೆಗಳಲ್ಲಿ ದೋಷಗಳು ಇರುತ್ತೆ, ತೊಂದರೆಗಳಿರುತ್ತೆ, ಅಭಿವೃದ್ಧಿ ಆಗಿರಲ್ಲ.
ಹೌದು ಸರ್.
ಮನೆಗಳಲ್ಲಿ ಕುಟುಂಬ ಎಷ್ಟೇ ದೊಡ್ಡದ್ರೂ ಕೂಡ ಸಂಪಾದನೆ ಮಾಡಿದ್ದು ಮನೆಗಳಲ್ಲಿ ಅಭಿವೃದ್ಧಿ ಮಟ್ಟಕ್ಕೆ ಹೋಗಿರಲ್ಲ, ಸುಮ್ಮನೆ ಜೀವನ ಮಾಡ್ಕೊತ ಹೋಗಿರ್ತಾರೆ ಅಷ್ಟೇ.
ಹೌದು.
ಹಳೆ ಮನೆ ಇದು ನಮ್ಮ ತಾತನ ಕಟ್ಟಿರೋದು ಇಲ್ಲ ನಮ್ಮ ತಂದೆ ಕಟ್ಟಿರೋದು, ಈ ಮನೆಯಲ್ಲಿ ಏಳಿಗೆ ಇಲ್ಲ ಅಂತ ಕೆಲವರು ಹೊಸ ಮನೆ ಕಟ್ಕೋತಾರೆ ಸಾಲ ಸೋಲ ಮಾಡಿ, ಬಟ್ ಅಲ್ಲೂ ಕೂಡ ಎಫೆಕ್ಟ್ಗಳು ಅನುಭವಿಸ್ತಾರೆ.
ಹೌದು. ಹೌದು ಸರ್.
ಸೊ ಈ ವಿಚಾರಕ್ಕೆ ಯಾವ ಥರ ಇದು ಸಮಸ್ಯೆ, ಈ ವಿಚಾರದ ಈ ಸಮಸ್ಯೆಗಳನ್ನ ಯಾವ ಥರ ಬಗೆಹರಿಸ್ಕೋಬೋದು, ಈ ಬಗ್ಗೆ ತಿಳಿಸಿ.
ಆಯಿತು ಸರ್. ನಮಸ್ಕಾರ ವೀಕ್ಷಕರೇ. ಇದು ನೋಡಿ ಸರ್, ಈಗ ಏನಾಗುತ್ತೆ ಅಂತಂದರೆ ಒಂದು ಮನೆ ಕಟ್ಟಿರ್ತಾರೆ, ಅದರಲ್ಲಿ 10 ವರ್ಷ 20 ವರ್ಷ ಮನೇಲಿ ವಾಸ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಆದರೂ ಅದೇನಾಗುತ್ತೆ ಅಂತಂದರೆ ಅಲ್ಲಿ ಏಳಿಗೆ ಅನ್ನೋದು, ಅವರ ಅಭಿವೃದ್ಧಿ ಅನ್ನೋದು, ಏಳಿಗೆ ಅನ್ನೋದು ಕಾಣಲ್ಲ.
ಹೌದು.
ಎಷ್ಟೇ ಜೀವನ ಅದು, ಎಷ್ಟೇ ಹಣ ದುಡಿದ್ರೂ ಅವ್ರ ಹತ್ರ ಹಣ ನಿಲ್ಲಲ್ಲ.
ಹ್ಞೂ
ಮತ್ತು ಅವರು ಏನು ಒಂದು ಸೈಟ್ ಪರ್ಚೇಸ್ ಮಾಡೋಕ್ಕಾಗಲ್ಲ, ಹೊರ್ಗಡೆ ಏನೂ ತೊಗೊಳಕ್ಕಾಗಲ್ಲ. ಬರೀ ಅವ್ರ ಜೀವನಕ್ಕೆ ಮಾತ್ರ ದೇವ್ರು ಎಷ್ಟು ಬೇಕೋ ಅಷ್ಟು ಕೊಟ್ಟಿರ್ತಾನೆ ಅಷ್ಟೇ.
ಹೌದು.
ಯಾಕೆ ಅಂತಂದರೆ ಆ ಮನೆ ಕೆಳಗಡೆ ಭೂಮಿಲಿ ದೋಷಗಳಿರುತ್ತೆ. ಆ ದೋಷ ತುಂಬ ಬೇರೆ ಬೇರೆ ಥರನೂ ಬರುತ್ತೆ ದೋಷಗಳು.
ಹ್ಞೂ ಹ್ಞೂ
ಈಗ ಒಂದು 100 ವರ್ಷ, 200 ವರ್ಷ, 300 ವರ್ಷದ ಹಿಂದ್ಗಡೆ ಆ ಭೂಮಿ ಕೆಳಗಡೆ ಕೆಲವೊಂದು ದೋಷಗಳಿರುತ್ತೆ.
ಹ್ಞೂ ಹ್ಞೂ
ಅದನ್ನು ದೋಷ ಫಸ್ಟ್ ಯಾರೇ ಮನೆ ಕಟ್ಟಬೇಕಾದ್ರೂ ಫಸ್ಟು ಭೂಮಿ ದೋಷನ ಕ್ಲಿಯರ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಅದು ಒಂದು ಪುರೋಹಿತರನ್ನಾದರೂ ಕರೆದು ನೀವು ಬೇರೆ ಯಾರನ್ನಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ನಮಗೆ ಕಾಲ್ ಮಾಡಿದ್ರು ನಾವೂ ತಿಳಿಸ್ಕೊಡ್ತೀವಿ ಯಾವ ಥರ ಭೂಮಿ ದೋಷ. ಈಗ ಮನೆ ಕಟ್ಬಿಟ್ಟಿದ್ದೀವಪ್ಪ, ಇವಾಗ ನಮ್ಮ ಭೂಮಿ ಕೆಳಗಡೆ ದೋಷ ಇದೆ ಅಂತಂದರೆ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಅದನ್ನು ನೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ.
ಹ್ಞೂ ಹ್ಞೂ
ಅದು ಯಾವ ನಕ್ಷತ್ರದಲ್ಲಿ ಅದಕ್ಕೆ ಅನ್ನೋದು ಒಂದು ನಕ್ಷತ್ರ ಇದೆ.
ಓಕೆ
ಅವತ್ತಿನ ದಿನ ಮಾತ್ರ ಮಾಡಿದ್ರೆ ಮಾತ್ರನೇ ಅದು ಭೂಮಿ ದೋಷ ಪರಿಹಾರ ಆಗೋದು. ಈ ದಿನ ಮಾಡಿದ್ರೆ ಇವಾಗ ಯಾರೋ ಹೇಳಿದರು ಗುರುವಾರ ಶುಕ್ರವಾರ ಒಳ್ಳೆ ದಿನ, ಮಂಗಳವಾರ ಬೇಡ, ಸೋಮವಾರ ಒಳ್ಳೆ ದಿನ, ಹಬ್ಬ ಹರಿದಿನಗಳಲ್ಲಿ ಮಾಡಿ ಅಂದರೆ ಆ ಭೂಮಿ ದೋಷ ಹೋಗೋದಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅನ್ನೋದಕ್ಕೆ ಒಂದು ನಕ್ಷತ್ರ ಬರುತ್ತೆ.
ಹ್ಞೂ
ಆ ನಕ್ಷತ್ರ ದಿನ ಅದಕ್ಕೆ ಅಂತ ಪದ್ಧತಿ ಬೇರೆ ಇದೆ.
ಹ್ಞೂ
ಆ ಪದ್ಧತಿ ಪ್ರಕಾರವಾಗಿ ಆ ಮನೆ ಕಟ್ಟಿದ್ರೂ ಅಲ್ಲಿ ಭೂಮಿ ದೋಷನ ನಿವಾರಣೆ ಮಾಡಿಕೊಂಡ್ರೆ ಆ ಮನೆಯಲ್ಲಿರೋ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ.
ಹ್ಞೂ ಹ್ಞೂ
100 ವರ್ಷದ ಪ್ರಾಬ್ಲಮ್ ಇರಲಿ ಕ್ಲಿಯರ್ ಆಗುತ್ತೆ.
ಹ್ಞೂ
ನೆಗೆಟಿವ್ಸ್ ಪಾಸ್ ಆಗ್ತಾ ಇರುತ್ತೆ ಆ ಭೂಮಿ ಒಳಗಡೆ ಕೆಲವೊಂದು ನೆಗೆಟಿವ್ಸು. ಅದು ಯಾವ ಥರ ನೆಗೆಟಿವ್ಸ್ ಪಾಸ್ ಆಗ್ತಾ ಇರುತ್ತೆ ಅಂತಂದರೆ, ಮೇಯ್ನಾಗಿ ಬಂದ್ಬಿಟ್ಟು ಈಗ ಒಂದು ನಾವು ಹುಟ್ಟಿರೋಕ್ಕಿಂತ ಮುಂಚೆ ಒಂದು 100 ವರ್ಷ 150 ವರ್ಷದ ಹಿಂದ್ಗಡೆ ಈಗ ಹಳೆ ಕಾಲದಲ್ಲೆಲ್ಲ ಕೆಲವರು ಮನೆಯಲ್ಲಿ ದೊಡ್ಡವ್ರು ಯಾರಾದರೂ ಹಿರಿಯರು ಕಾಲವಾದರೆ ಅಂದರೆ ತೀರೋಗ್ಬಿಟ್ರೆ ಅವ್ರ ತೋಟಗಳಲ್ಲಿ ಅವ್ರ ಜಮೀನುಗಳಲ್ಲಿ ಅವರು ಆಗಿನ ಕಾಲದಲ್ಲಿ ಇಲ್ಲಿ ಮನೆಯೇ ಇರೋದಿಲ್ಲ, ಖಾಲಿ ಜಮೀನು ಇರುತ್ತೆ.
ಹ್ಞೂ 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 ಹ್ಞೂ
ಅಲ್ಲಿ ಅವ್ರನ್ನ ದಫನ್ ಮಾಡಿರ್ಬೋದು, ಅಂದರೆ ಊತಿಟ್ಟಿರ್ಬೋದು ಆ ಜಾಗದಲ್ಲಿ.
ಆ ಜಾಗದಲ್ಲಿ.
ಇಲ್ಲ ಯಾವುದೋ ಒಂದು ಪ್ರಾಣಿನೋ ನಾಯಿನೋ ಏನೋ ಒಂದು ಪ್ರಾಣಿ ಸತ್ತೋಗಿರುತ್ತೆ, ಆ ಕಾಲದಲ್ಲಿ ಅಲ್ಲಿ ಹಳ್ಳ ಅಗದ್ಬಿಟ್ಟು ಒಂದು ಹಸುನೋ ಕುದುರೆನೋ ನಾಯಿನೋ ಮುಚ್ಚಿಟ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಅದು ಮುಚ್ಚಿಬಿಟ್ಟು ಅದು ಹಂಗೆ 150 ವರ್ಷ ಆಗ್ಬಿಟ್ಟಿರುತ್ತೆ, ಒಂದು 200 ವರ್ಷ ಆಗಿರ್ಬೋದು. ಆದರೆ ಆ ಮೂಳೆಗಳದ್ದು ನೆಗೆಟಿವ್ಸು ಪಾಸ್ ಆಗ್ತಾ ಇರುತ್ತೆ ಅಲ್ಲಿ.
ಹ್ಞೂ ಹ್ಞೂ.
ಅದು ಅವಾಗ ಭೂಮಿ ದೋಷನೇ ಅದು.
ಓಕೆ.
ಇವಾಗ ನಾವು ಎಷ್ಟೋ ಅಪಾರ್ಟ್ಮೆಂಟ್ಗಳು ನೋಡಿರ್ತೀವಿ, ಮಶಾಣಗಳನ್ನೆಲ್ಲ ಹೊಡೆದಾಕ್ಬಿಟ್ಟು ಅಪಾರ್ಟ್ಮೆಂಟ್ ಕಟ್ಬಿಟ್ಟಿರ್ತಾರೆ.
ಹೌದು.
ಅಂಥ ಅಪಾರ್ಟ್ಮೆಂಟಲ್ಲಿ 1 ಕೋಟಿ 50 ಲಕ್ಷ ಕೊಟ್ಟು ಮನೆ ತೊಗೊಂಡ್ರು ಆ ಮನೆಗೆ ಹೋದಾಗ ಇಂಪ್ರೂವ್ಮೆಂಟ್ ಕಾಣಲ್ಲ ಜನ.
ಹ್ಞೂ ಹ್ಞೂ.
ಅವಾಗ ಏನಾಗುತ್ತೆ ಅಂದರೆ ಅಲ್ಲಿ ಭೂಮಿ ದೋಷ ಕಾಡ್ತಾ ಇರುತ್ತೆ.
ಹ್ಞೂ.
ಅದಕ್ಕೆ ಅನ್ನೋದಕ್ಕೆ ಒಂದು ಪರಿಹಾರ ತೊಗೋಬೇಕು.
ಓಕೆ.
ಆವಾಗ ತುಂಬ ಎನರ್ಜಿ ಆಗುತ್ತೆ. ಆಮೇಲೆ ಅಲ್ಲಿ ತುಂಬ ಎನರ್ಜಿ ಬಂದ್ಬಿಡುತ್ತೆ.
ಹ್ಞೂ
ಅದು ಒಂದು ಸತಿ ಪೂಜೆ ಮಾಡಿದ್ರೇ ಸಾಕು. ಅದು ಪರ್ಟಿಕ್ಯುಲರ್ ನಕ್ಷತ್ರದಲ್ಲಿ ಒಂದು ಅದಕ್ಕೆ ಒಂದು ನಿಯಮ ನಿಷ್ಠೆ ಇದೆ.
ಹ್ಞೂ
ಅದೇ ಥರನೇ ಅದಕ್ಕೆ ಭೂಮಿ ದೋಷ ಮಾಡ್ಕೋಬೇಕು.
ಹ್ಞೂ
ಆಲ್ಮೋಸ್ಟ್ ನನಗೆ ಗೊತ್ತಿರೋ ಪ್ರಕಾರ ಒಂದು 50% ರಿಂದ 60% ಮನೆಗಳು ಎಲ್ಲರಿಗೂ ಇದೆ ಪ್ರಾಬ್ಲಮ್. ಅದಕ್ಕೆ ತುಂಬ ಜನ ತುಂಬ ಕಷ್ಟಪಡ್ತಾ ಇರ್ತಾರೆ. ಕೆಲವರೆಲ್ಲ ಹೇಳ್ತಾರೆ, ಸರ್ ನಾನು ಎಷ್ಟು ಬಿಸ್ನೆಸ್ ಮಾಡ್ತೀನಿ ಸರ್, ಬಾಡಿಗೆ ಮನೇಲಿದ್ದಾಗ ಚೆನ್ನಾಗಿದೆ, ಸ್ವಂತ ಮನೆ ಕಟ್ಟಿದ ಮೇಲೆ ಆ ಮನೆಗೆ ಹೋದ್ಮೇಲೆ ಏಳಿಗೆ ಅನ್ನೋದಿಲ್ಲ ಸರ್, ಇರೋದು ಡಲ್ ಆಗ್ಬಿಡ್ದು, ಸಾಲಕ್ಕೆ ಸಿಕ್ಕಾಕೋಬಿಟ್ಟೆ, ತುಂಬ ತೊಂದರೆ ಬಂದ್ಬಿಡ್ತು ಅಂತ.
ಹ್ಞೂ
ಆವಾಗ ಚೆಕ್ ಮಾಡಿದ್ರೆ ಅದು ಭೂಮಿ ದೋಷನೇ.
ಹ್ಞೂ ಹ್ಞೂ
ನಾವು ತುಂಬ ಜನಕ್ಕೆ ಭೂಮಿ ದೋಷ ಈ ಥರ ಪರಿಹಾರ ಕೊಟ್ಟಿದ್ದೀವಿ. ಅದು ಕೊಟ್ಟು 3 ತಿಂಗಳಿಗೆಲ್ಲನೂ ತುಂಬ ಇಂಪ್ರೂವ್ಮೆಂಟ್ ಕಂಡಿದ್ದಾರೆ, ತುಂಬ ಚೆನ್ನಾಗಾಗಿದ್ದಾರೆ.
ಹ್ಞೂ
ಈ ಥರ ನಾವು ತುಂಬ ಸಮಸ್ಯೆಗಳು ನೋಡಿ. ಆಮೇಲೆ ಇನ್ನೂ ಒಂದು ಕೆಲವೊಬ್ಬರು ಏನು ಮಾಡ್ತಾರೆ ಅಂತಂದರೆ, ಈಗ ಈ ದೊಡ್ಡ ದೊಡ್ಡ ಕೋರೆ ಕಲ್ಲು ಬಂಡೆ ಅಂದರೆ ಈಗ ಚಿಕ್ಕಬಳ್ಳಾಪುರ ದೊಡ್ಡಬಳ್ಳಾಪುರ ಕಡೆ ಬಂಡೆಗಳಿರುತ್ತಲ್ವ, ಆ ಕೋರೆ ತೊಗೊಂಬಿಡ್ತಾರೆ.
ಹ್ಞೂ. ಕೋರೆಗಳು.
ದೊಡ್ಡ ದೊಡ್ಡ 5 ಎಕರೆ 4 ಎಕರೆ ಬಂಡೆ ಕಾಂಟ್ರಾಕ್ಟ್ ಇದು ಲೀಸಿಗೆ ತೊಗೊಂಡ್ಬಿಟ್ಟು ಕೆಲಸ ಮಾಡೋಕ್ಕೆ ತೊಗೊಳ್ತಾರೆ. ಬಟ್ ಅಲ್ಲಿ ಕೆಲಸಕ್ಕೆ ಕೈ ಹಾಕೋದಕ್ಕೆ ಆಗೋದಿಲ್ಲ ಅಂಥವ್ರಿಗೆ. ಅಲ್ಲಿ ಕೂಡ ಭೂಮಿ ದೋಷ ಇರುತ್ತೆ. ಕಲ್ಲು ಬಂಡೆ ಅಂತೀವಿ ನಾವು, ಎಲ್ಲಾದರೂ ಒಂದು ಮೂಲೆಯಲ್ಲಿ ಮಣ್ಣು ಇರುತ್ತಲ್ವ, ಅಲ್ಲೂ ಕೆಲವೊಂದು ನೆಗೆಟಿವ್ಸ್ ಪಾಸ್ ಆಗ್ತಾ ಇರುತ್ತೆ.
ಹೌದು. ಹ್ಞೂ
ಇವಾಗ ಬರೀ ಮನೆ ಕಟ್ಟಿದ್ರೆ ಅಂತಲ್ಲ, ಖಾಲಿ ಸೈಟ್ಗೂ ಭೂಮಿ ದೋಷ ಕ್ಲಿಯರ್ ಮಾಡ್ಕೋಬೋದು. ಇವಾಗ ನಾವು ಯಾವುದೇ ಒಂದು ಜಮೀನನ್ನ ಲೀಸಿಗೆ ತೊಗೊಂಡಿರ್ತೀವಿ, ಅಲ್ಲಿ ಏನೋ ಒಂದು ಮಾಡೋಣ, ಒಂದು ಪ್ರಾಜೆಕ್ಟ್ ಮಾಡೋಣ, ಒಂದು ಗೋಡನ್ ಕಟ್ಟೋಣ, ಇಲ್ಲ ಏನೋ ಒಂದು ವೇರ್ ಹೌಸು, ಇಲ್ಲ ಕಲ್ಲು ಬಂಡೆ ಕೋರೆಗಳು, ಇಲ್ಲೆಲ್ಲ ಭೂಮಿ ದೋಷಗಳಿರುತ್ತೆ.
ಹ್ಞೂ.
ನಮಗೆ ಗೊತ್ತಾಗಲ್ಲ, ಯಾಕಂದರೆ ನಾವು ಹುಟ್ಟಿರೋದೇ ಇಲ್ಲ. ಒಂದು 40-50 ವರ್ಷದ ಹಿಂದ್ಗಡೆ ಇಲ್ಲಿ ಏನು ಮಾಡಿರ್ತಾರೆ ಅಂತ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಆವಾಗ ಇಂಪ್ರೂವ್ಮೆಂಟ್ ಕಂಡಿರಲ್ಲ, ಎಲ್ಲ ಖಾಲಿ ಜಾಗ ಇರುತ್ತೆ. ಯಾರನ್ನೋ ಒಬ್ಬರನ್ನ ಅಲ್ಲಿ ಮಣ್ಣು ಮಾಡಿರ್ಬೋದು, ಪ್ರಾಣಿ ಪಕ್ಷಿಗಳನ್ನ ಊತಿಟ್ಟಿರ್ಬೋದು, ಆ ಮೂಳೆಗಳಿಂದ ಬರ್ತಾ ಇರುತ್ತೆ. ಅದನ್ನು ಯಾವಾಗಲೂ
ಅದು ಎಷ್ಟು ವರ್ಷ ಆದರೂ ಅದರದ್ದು ಎನರ್ಜಿ ಇರುತ್ತಾ?
ಇರುತ್ತೆ ಸರ್.
ತುಂಬ ಹಳೇದಾದರೂ ಕೂಡ ಅದರದ್ದು ಎಫೆಕ್ಟ್ ಮಾಡುತ್ತೆ.
ಈಗ ಇಲ್ಲಿ ಒಂದು ಯಾರನ್ನಾದ್ರೂ ಒಂದು ಭೂಮಿ ಒಳಗಡೆ ಒಂದು ಮನುಷ್ಯನ ಊತಿ, ಇವಾಗ ಮಶಾಣದಲ್ಲಿ ಊತಿರ್ತೀವಲ್ಲ ಸರ್, ಅದು ಯಾವತ್ತಿದ್ರೂ ಆ ಮನುಷ್ಯ ಅಲ್ಲಿ ಗೆದ್ದಲು ತಿಂದಿದ್ರು ಅವ್ರದ್ದು ಒಂದು ಕೂದಲು, ಉಗುರು ಕೆಲವೊಂದು ಭೂಮಿಲಿ ಕರಗೋದಿಲ್ಲ, ಅವೆಲ್ಲ ಹಂಗೆ ಇರುತ್ತೆ. ನಾವು 50 ವರ್ಷ ಆಗಿರಲಿ ಒಬ್ಬರನ್ನ ಯಾರನ್ನೋ ಮಣ್ಣಲ್ಲಿ ಮುಚ್ಚಿರೋನ ಅಗ್ದಾಗ ಅಲ್ಲಿ ಕೂದಲು ಅದು ಕರ್ಗೋದೇ ಇಲ್ಲ, ಹಾಗೆ ಇರುತ್ತೆ. ಅದು ಅದರಿಂದನೂ ಎಫೆಕ್ಟ್ ಬರ್ತಾ ಇರುತ್ತೆ. ಒಂದು ಸಣ್ಣ ಇದಿದ್ರೂ ಒಂದು ಕಣ ಅಲ್ಲಿ ಭೂಮಿದು ಯಾವುದೇ ಪ್ರಾಣಿ ಸತ್ತಿರೋದು, ಮನುಷ್ಯ ಆಗಿರಲಿ ಪ್ರಾಣಿ ಆಗಿರಲಿ, ಅದ್ರದ್ದು ಎಫೆಕ್ಟ್ ಬರ್ತಾ ಇರುತ್ತೆ ಅಲ್ಲಿ, ನೆಗೆಟಿವ್ಸೇ ಅದು.
ಹ್ಞೂ ಹ್ಞೂ.
ಅದನ್ನು ದೋಷಕ್ಕೆ ಪರಿಹಾರ ಮಾಡಿಕೊಂಡ್ರೆ ಈ ಎಲ್ಲರ ಜೀವನನೂ ತುಂಬ ಚೆನ್ನಾಗಾಗುತ್ತೆ. ಬೇಕಾದರೆ ತುಂಬ ಜನಕ್ಕೆ ನಾನು ಪರಿಹಾರ ಕೊಟ್ಟಿದ್ದೀನಿ, ಅವರೆಲ್ಲ ತುಂಬ ಜನ ನನಗೆ ಫೋನ್ ಮಾಡಿ ಹೇಳಿದ್ದಾರೆ ತುಂಬ ಒಳ್ಳೆಯದಾಗಿದೆ, ತುಂಬ ಒಳ್ಳೆಯದಾಗಿದೆ ಅಂತ. ತುಂಬ ಜನ ಚೆನ್ನಾಗೂ ಇದ್ದಾರೆ ಸರ್. ಆಮೇಲೆ ಬಿಸ್ನೆಸ್ಗಳು ಅಷ್ಟೇ, ಈಗ ಕೆಲವು ಫ್ಯಾಕ್ಟ್ರಿಗಳು ಕಟ್ಟಿರ್ತಾರೆ, ಅಲ್ಲೂ ಬಿಸ್ನೆಸ್ಸೇ ನಡೀತಾ ಇರಲ್ಲ.
ಆವಾಗ ಅವ್ರಿಗೂ ಇದೇ ಪರಿಹಾರ ಕೊಟ್ಟಿರ್ತೀನಿ. ಅದು ಇದೊಂದೇ ದೊಡ್ಡ ಪರಿಹಾರ ಅಂತಲ್ಲ, ಎಲ್ಲದರಲ್ಲೂ 100ರಲ್ಲೂ ಇದೂ ಒಂದು 10, ಒಂದು 50% ಇದೇ ಮೇಯ್ನ್ ಪರಿಹಾರ. ನಮ್ಮ ಜಾಗ, ನಾವಿರೋ ಏರಿಯಾನ ಫಸ್ಟು ಶುದ್ಧಿ ಮಾಡ್ಕೋಬೇಕು. ಆವಾಗ ಅದು ತುಂಬ ಎನರ್ಜಿ ಕೊಡುತ್ತೆ ಅವ್ರಿಗೆ. ಅವ್ರು ಮುಟ್ಟಿದ್ದೆಲ್ಲ ಬಂಗಾರ ಆಗುತ್ತೆ ಅಲ್ಲಿ ಸರ್.
ಸೊ ಅಭಿವೃದ್ಧಿ ತೊಗೊಂಬರುತ್ತೆ.
ಅಭಿವೃದ್ಧಿ ಆಗಿದೆ. ತುಂಬ ಜನಕ್ಕೆ ನಾನು ಪರಿಹಾರ ಕೊಟ್ಟಿದ್ದೀನಿ. ಫ್ಯಾಕ್ಟ್ರಿಗಳು ಈ ಕಡೆ ಬೆಂಗಳೂರಲ್ಲಿ ಪೀಣ್ಯ ಸೈಡು ಎಲ್ಲೆಲ್ಲಿ ಇಂಡಸ್ಟ್ರಿಯಲ್ ಏರಿಯಾಗಳಿದೆ ಅಲ್ಲ, ಸಣ್ಣ ಪುಟ್ಟ ಇಂಡಸ್ಟ್ರಿಯಲ್ ನನಗೆ ಕಾಲ್ ಮಾಡಿ, ಸರ್ ನಮ್ಮ ಫ್ಯಾಕ್ಟ್ರಿಲಿ 25 ಜನ ಕೆಲಸ ಮಾಡ್ತಾಯಿದ್ರು, ಇವಾಗ ಇಬ್ಬರೇ ಇದ್ದಾರೆ, ನಾನು ಇನ್ನೊಬ್ಬ ಹೆಲ್ಪರ್ ಇದ್ದೀವಿ, ಎಲ್ಲ ಜನ ಓಡಿದ್ರು, ಸಂಬಳ ಕೊಡೋಕ್ಕಾಗ್ತಾಯಿಲ್ಲ, ತುಂಬ ಕಷ್ಟ, ಬಿಸ್ನೆಸ್ ನಡೀತಾ ಇಲ್ಲ ಅಂದಾಗ ಅವ್ರಿಗೆ ನಾನು ಸುಮಾರು ಪರಿಹಾರಗಳು ಕೊಟ್ಟು ಅದ್ರ ಜೊತೆಗೆ ಇದು ಪರಿಹಾರ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಆಟೋಮೆಟಿಕ್ ಮತ್ತೆ ಒಂದು 15-20 ಜನ ಬಂದು ಕೆಲಸಗಾರರು, ಇಂಪ್ರೂವ್ಮೆಂಟು ಆಟೋಮೆಟಿಕ್ ಇಂಪ್ರೂವ್ಮೆಂಟ್ ಆಗಿ ತುಂಬ ಚೆನ್ನಾಗಿ ನಡೀತಾ ಇದೆ.
ನಡೀತಾ ಇದೆ. ಈಗ ಮನೆಗಳು ಪಾಯ ಹಿಡಿದಾಗ ಆಲ್ಮೋಸ್ಟ್ ಅಲ್ಲಿ ಏನಾದರೂ ತೊಂದರೆ ಇತ್ತು ಅಂದಾಗ, ಈಗ ಪಾಯ ಅಗಿಬೇಕಾದ್ರೆ ಒಂದು 5, 4.5 5 ಅಡಿ ತನಕನೂ ಪಾಯ ಅಗಿತಾರೆ.
ಹ್ಞೂ ಹೌದು ಹೌದು.
ಒಳಗಡೆ ಆ ಪಾಯ ತಪ್ಪಿ ಒಳಗಡೆ ಏನಾದರೂ ಇತ್ತಂದಾಗ ಅವು ಈ ಎಫೆಕ್ಟ್ ಮಾಡುತ್ತೆ.
ಹ್ಞೂ ಈಗ ಪಾಯ ಆಗಿತೀವಲ್ಲ ಸರ್, ಇವಾಗ ನಾವು ಹಳೆ ಕಾಲದಲ್ಲೆಲ್ಲನೂ ಇದು ಒಂದೇ ಲೆವೆಲ್ ಭೂಮಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದಲ್ಲಿ ತುಂಬ ತಗ್ಗಿರುತ್ತೆ, ಒಂದು ಸತಿ ಯಾವುದೋ ಮಣ್ಣು ಹೊಡೆದು ಹೈಟ್ ಮಾಡಿಬಿಟ್ಟಿರ್ತಾರೆ.
ಹ್ಞೂ
ನಾವು ಅವಾಗ ಎಷ್ಟೇ ಆಗಿದ್ರೂ ಪಾಯ 4ರಿಂದ 5 ಅಡಿ ಮೇಲೆ ಅಗೀತೀವಿ, ಅದ್ರ ಒಳಗಡೆನೂ ನೆಗೆಟಿವ್ಸ್ ಇರ್ಬೋದು. ಆ ಪಾಯ ಬಿಟ್ಟು ಒಳಗಡೆ ಈಗ ಹಾಲು ರೂಮ್ ಎಲ್ಲ ಇರುತ್ತೆ, ಅಲ್ಲೆಲ್ಲ ನಾವು ಮಣ್ಣೆಲ್ಲ ಅಗಿಯೋದಿಲ್ಲ, ಆದ್ದರಿಂದ ಅಲ್ಲೂ ನೆಗೆಟಿವ್ಸ್ ಇರುತ್ತೆ. ಆಮೇಲೆ ಮನೆಯಿಂದ ಹೊರಗಡೆನೂ ನಾವು ಕಾಂಪೌಂಡ್ ಹಾಕಿರ್ತೀವಿ, ಇಲ್ಲ ವರಾಂಡ ಇರುತ್ತೆ, ಅಲ್ಲೂ ಏನಾದರೂ ಒಂದು ಸಣ್ಣ ಪುಟ್ಟ ದೋಷಗಳಿದ್ರೂ ಅದು ನಮಗೆ ಎಫೆಕ್ಟ್ ಹೊಡಿತಾ ಇರುತ್ತೆ. ಅದರಿಂದ ಅದನ್ನು ದೋಷ ಕ್ಲಿಯರ್ ಮಾಡಿಕೊಂಡ್ರೆ 100ಕ್ಕೆ 100% ಒಳ್ಳೆಯದಾಗುತ್ತೆ.
ಸೊ ಇದು ಒಂದು ದೋಷ ಮನೆಯಲ್ಲಾಗ್ಬೋದು, ಇಲ್ಲ ಸೈಟ್ ಜಾಗದಲ್ಲಿ ಏನಾದರೂ ತೊಂದರೆ ಇದ್ದರೆ ಆ ಮನೆ ಕಟ್ಟಿದ್ರು ಎಷ್ಟೋ ವರ್ಷ ಆದ್ರೂ ಅದು ಏಳಿಗೆ ಆಗಲ್ಲ ಮನೆಗಳು.
ಹೌದು ಹೌದು.
ಅಂದರೆ ಇದೊಂದು ಕಾರಣ ಅನ್ಬೋದು ನಾವು. ಯಾಕಂದರೆ ಇದೇ ಆಲ್ಮೋಸ್ಟ್ ಎಲ್ಲ ಏಳಿಗೆ ಆಗದೇ ಇರೋದಕ್ಕೆ ಇದೇ ಕಾರಣ ಅಂತಿಲ್ಲ, ಕೆಲವು ಒಂದೊಂದು ಕಡೆ ಇದೇ ಕಾರಣ ಇರುತ್ತೆ.
ಬೇಸಿಕಲ್ಲಿ ಇದೇ ಕಾರಣ ಸರ್. ಕೆಲವೊಂದು ಒಂದು 50-60% ಇದೇ ಕಾರಣ.
ಬಟ್ ಇದನ್ನು ಸರಿ ಮಾಡೋದು ಯಾವ ಥರ? ಯಾಕಂದರೆ ಭೂಮಿನ ಮತ್ತೆ ಮನೆ ದಬ್ಬಕ್ಕಾಗಲ್ಲ, ಕೆಳಗಡೆ ನೋಡೋಕ್ಕಾಗಲ್ಲ.
ಇಲ್ಲ, ಅದೇ ಸರ್, ಮನೆ ಕಟ್ಟಿದ್ರೂ ಕಟ್ಟದಿರ ಇದ್ರೂ ನಾನು ಹೇಳಿದ್ನಲ್ಲ, ಅದಕ್ಕೆ ಒಂದು ಪರ್ಟಿಕ್ಯುಲರ್ ನಕ್ಷತ್ರ ಇದೆ, ಪರ್ಟಿಕ್ಯುಲರ್ ದಿನ ಇದೆ, ಅದಕ್ಕೆ ಒಂದು ನೀತಿ ನಿಯಮ ಅಂತ ಐತೆ.
ಹ್ಞೂ ಹ್ಞೂ
ಆ ದಿನದಲ್ಲಿ ನಾವು ಯಾವ ಥರ ಹೇಳ್ತೀವೋ ಆ ಥರ ಪೂಜೆ ಮಾಡಿಕೊಂಡ್ರೆ, ಒಂದು ಪೂಜೆ ಮಾಡಿದ್ರೇ ಸಾಕು. ಅದು ತುಂಬ ಸಿಂಪಲ್ಲು.
ಹ್ಞೂ
ಅದೇ ನಾವು ಅವ್ರಿಗೇನು ಸಾವಿರಾರು ರೂಪಾಯಿ ಹಣ ಖರ್ಚಾಗಲ್ಲ. ಅದು ಅವ್ರಾಗ ಅವರು ಮಾಡ್ಕೋಬೋದು, ಇಲ್ಲ ಯಾರನ್ನಾದ್ರೂ ಪುರೋಹಿತರನ್ನ ಕರೆದು ಮಾಡಿಸ್ಬೋದು, ಇಲ್ಲ ನಾವಾಗ ನಾವೇ ಮಾಡ್ಕೋಬೋದು. ಅವತ್ತು ನಾವು ಹೇಳ್ತೀವಿ ಯಾವ ಥರ ಪದ್ಧತಿ ಇರಬೇಕು, ಯಾವ ಥರ ಶುದ್ಧಿಯಾಗಿರಬೇಕು, ಯಾವ ಥರ ಪೂಜೆ ಮಾಡಬೇಕು, ಅದು ಎಲ್ಲಿ ಮಾಡಬೇಕಂತ ಹೇಳ್ತೀವಿ. ಅದು ಒಂದು ಪೂಜೆ ಮಾಡಿದ್ರೆ ಸಾಕು. ಹಂಗೂ ಅವ್ರಿಗೆ ಇದು ಅದು ಏನು ಸಾವಿರಾರು ರೂಪಾಯಿ ಏನು ಖರ್ಚಾಗಲ್ಲ, ಒಂದು 500-600 ರೂಪಾಯಿ ಖರ್ಚಾಗ್ಬೋದು.
ಹ್ಞೂ
ಅದನ್ನು ಒಂದು 3 ತಿಂಗಳು, ತಿಂಗ್ಳಿಗೆ ಒಂದೇ ಒಂದು ನಕ್ಷತ್ರ ಬರುತ್ತೆ, ತಿಂಗ್ಳಿಗೆ ಒಂದು ದಿವ್ಸಕ್ಕೆ ಒಂದೇ ನಕ್ಷತ್ರನೇ ಬರೋದು ಅದು.
ಹ್ಞೂ ಹ್ಞೂ
ಈ ಇವತ್ತಿನ ನಕ್ಷತ್ರ ಮುಗೀತಂದರೆ ಇನ್ನು ಆ ನಕ್ಷತ್ರ ಬರೋದಕ್ಕೆ ಬರೋ ತಿಂಗಳೇ ಕಾಯಬೇಕು ನಾವು.
ಹ್ಞೂ ಹ್ಞೂ
ಆ ಥರದ್ದು 3 ತಿಂಗಳು ಪೂಜೆ ಮಾಡ್ಕೊಂಬಿಟ್ರಂದರೆ ಅಲ್ಲಿ ಯಾವುದೇ ರೀತಿ ಭೂಮಿಗೆ ಸಂಬಂಧಪಟ್ಟಿದ್ದ ದೋಷಗಳು ಯಾವುದೂ ಇರೋದಿಲ್ಲ, ಕ್ಲಿಯರ್ ಆಗಿಬಿಡುತ್ತೆ.
ಇರೋದಿಲ್ಲ, ಕ್ಲಿಯರ್ ಆಗುತ್ತೆ.
ಹೌದು. ಇನ್ನೂ ಒಂದು ಏನಂತಂದರೆ, ಈಗ ನೀವು ಹೇಳಿದ್ರಿ ಪಾಯ ಒಂದು 5 ಅಡಿ ಅಗಿತೀವಿ ಅಂತ. ಯಾರಾದರೂ ಹೊಸ್ದಾಗಿ ಮನೆ ಕಟ್ಟಬೇಕಾದ್ರೆ ಜನ್ರಲಾಗಿ ಹೇಳ್ಬೇಕಂದ್ರೆ ಅವರು ಎಷ್ಟು ಮನೆ ಕಟ್ತಾರೋ ಅಷ್ಟು ಫುಲ್ಲು ಮಿನಿಮಮ್ 4ರಿಂದ 5 ಅಡಿ ಫುಲ್ ಎಲ್ಲ ಮಣ್ಣು ತೆಗೆದುಬಿಡ್ಬೇಕು.
ಕ್ಲೀನಾಗಿ.
ಫುಲ್ ಎಲ್ಲ ಮಣ್ಣು, ಫುಲ್ಲು ಮನೆ ಫುಲ್ 4ರಿಂದ 5 ಅಡಿ ಮಣ್ಣು ತೆಗೆದು ಸೈಡ್ಗೆ ಹಾಕಿ ಅವಾಗಿಂದ ಅವ್ರ ಮನೆ ಕಟ್ಟಿ ಹೊಸ ಮಣ್ಣನ್ನು ಅಲ್ಲಿ ಫಿಲಪ್ ಮಾಡಬೇಕು.
ಹ್ಞೂ ಹ್ಞೂ
ಆ ಹೊಸ ಮಣ್ಣು ಫಿಲಪ್ ಮಾಡಿದ್ರು ಕೆಲವೊಂದು ವಸ್ತುಗಳನ್ನ ಭೂಮಿ ಒಳಗಡೆ ಹಾಕಿಡಬೇಕು.
ಹ್ಞೂ ಹ್ಞೂ
ಅದಕ್ಕೆ ತುಂಬ ವಸ್ತುಗಳಿದ್ದಾವೆ, ಭೂಮಿಲಿ ಹಾಕಿದ್ರೆ ಆ ಏರಿಯಾ ಫುಲ್ ದೋಷ ಕ್ಲಿಯರ್ ಆಗುತ್ತೆ.
ಹ್ಞೂ
ಆ ಥರ ಮಾಡಿದ್ರೂ ಅಲ್ಲಿ ದೋಷ ಕ್ಲಿಯರ್ ಆಗಿಬಿಡುತ್ತೆ. ಈಗ ಒಂದು 4-5 5 ಅಡಿ ಮಣ್ಣು ತೆಗೆದ್ಬಿಡ್ಬೇಕು ಫುಲ್ಲು, ಮನೆಯೆಲ್ಲ ಫುಲ್ 5 ಅಡಿ ಮಣ್ಣು ತೆಗೆದು ಆಮೇಲೆ ಅವ್ರ ಮನೆ ಕಟ್ಟಿ ಅಲ್ಲಿ ಹೊಸ ಮಣ್ಣನ್ನು ಭರಣ ತುಂಬಬೇಕು ಅವರು ಪಾಯಕ್ಕೆ ಎಲ್ಲದಕ್ಕೂ ಸೆಂಟ್ರಲ್ಲಿ ತುಂಬಿ ಅದ್ರ ಮೇಲೆ ಮನೆ ಕಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಚೆನ್ನಾಗಿ ಸೊ ವೀಕ್ಷಕರೇ, ಇದೊಂದು ವಿಚಾರ, ಯಾಕಂದರೆ ದೋಷಗಳು ಮನೆಗಳಲ್ಲಿ ಇರುತ್ತೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವರು ಎಷ್ಟೇ ಸಂಪಾದನೆ ಇದ್ದರೂ ಅಭಿವೃದ್ಧಿ ಅನ್ನೋದು ಕಂಡಿರಲ್ಲ. ಆ ಮನೆಗಳಲ್ಲಿ ಯಾವುದೇ ಒಂದು ವ್ಯವಹಾರಗಳು ಸರಿಯಾಗಿ ಆಗಲ್ಲ, ನಷ್ಟಗಳು ಮತ್ತು ಪದೇ ಪದೇ ಸಾಲಗಳು ಮಾಡ್ಕೊಳ್ಳೋದು, ಇಲ್ಲ ಇನ್ಯಾವುದೋ ಒಂದು ಇಕ್ಕಟ್ಟು ತೊಂದರೆಗಳಿಗೆ ಸಿಕ್ಕಾಕೊಳ್ಳೋದು. ಈ ಥರದ್ದು ತೊಂದರೆಗಳಿರೋರಿಗೆ ಆ ಮನೆಗಳಲ್ಲೇ ಏನೋ ಒಂದು ತೊಂದರೆ, ಸಮಸ್ಯೆ, ದೋಷ ಅವರನ್ನು ಆ ರೀತಿ ಅಭಿವೃದ್ಧಿ ಆಗೋದಕ್ಕೆ ಬಿಡದೆ ಅವರನ್ನು ಕಾಡ್ತಾ ಇರುತ್ತೆ ಅನ್ನೋ ವಿಚಾರ. ಇವುಗಳನ್ನ ಬಗೆಹರಿಸ್ಕೋಬೋದು, ಪರಿಹಾರ ಇದೆ ಇವಕ್ಕೆ ಅನ್ನೋದು ವಿಚಾರ ನಮ್ಮ ರಮೇಶ್ ಶರ್ಮಾ ಅವರು ತಿಳಿಸ್ಕೊಟ್ಟವ್ರೆ. ಸೊ ನೆಕ್ಸ್ಟ್ ಇದೇ ಥರದ್ದು ಬೇರೆ ವಿಚಾರಗಳನ್ನ ನಾವು ಅವ್ರ ಜೊತೆ ಮಾತಾಡ್ತೀವಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.